ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಬಳಗನೂರು ರಸ್ತೆ ಅಗಲೀಕರಣ ವಿರೋಧಿ ಸಮಿತಿಯಿಂದ ಬೃಹತ್ ಪ್ರತಿಭಟನೆ, ಇಡೀ ಪಟ್ಟಣವೇ ಸ್ತಬ್ಧ. ಮಸ್ಕಿ ತಾಲೂಕು ಬಳಗನೂರಿನ ರಸ್ತೆ ಅಗಲೀಕರಣ ವಿರೋಧಿ ಸಮಿತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಪೋತ್ನಾಳದಿಂದ ಮಸ್ಕಿಗೆ ಹೋಗುವ ರಸ್ತೆಯ ಪಕ್ಕ ಇರುವ ಮನೆ, ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡುವ ನಿರ್ಧಾರವನ್ನು ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೈಗೊಂಡಿರುವುದು ಅವೈಜ್ಞಾನಿಕ ಜನವಿರೋಧಿ ನೀತಿಯಾಗಿದೆ ಎಂದು ಬೀದಿ ಬದಿ ವ್ಯಾಪಾರಸ್ಥರು, ನಾಗರಿಕರು ಪಕ್ಷಾತೀತವಾಗಿ ಸಂಘಟಿತರಾಗಿ ರಸ್ತೆ ಅಗಲೀಕರಣದ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಮೇಗಡೆಪೇಟೆಯ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಪ್ರತಿಭಟನೆಗೆ ಚಾಲನೆ ನೀಡಲಾಯಿತು. ಅಲ್ಲಿಂದ ಪ್ರತಿಭಟನಾ ಮೆರವಣಿಗೆ ಪಟ್ಟಣ ಪಂಚಾಯಿತಿಯ ನಿರ್ಧಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮುಖ್ಯ ರಸ್ತೆಯ ಮೂಲಕ ಸಾಗಿ ಪಟ್ಟಣ ಪಂಚಾಯಿತಿಯ ಆವರಣಕ್ಕೆ ತಲುಪಿತು. ಅಲ್ಲಿ ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ಪಟ್ಟಣ ಪಂಚಾಯಿತಿಯ ಮಾಜಿ ಸದಸ್ಯ ಮಹಾಬಳೇಶ ಹಡಪದ್, ಇದು ಜನವಿರೋಧಿ ನೀತಿ, ಬಡ ವ್ಯಾಪಾರಿಗಳನ್ನ, ನಿವಾಸಿಗಳನ್ನ ಒಕ್ಕಲೆಬ್ಬಿಸುವ ಪ್ರಯತ್ನವಿದು. ಇದನ್ನು ಕೈಬಿಟ್ಟು ಹಲವಾರು ಪ್ರಗತಿಪರ ಯೋಜನೆಗಳಿಗೆ ಅವುಗಳನ್ನು ಜಾರಿ ಮಾಡಿ ಜನರಿಗೆ ಒಳಿತನ್ನ ಮಾಡಿ ಎಂದು ಆಗ್ರಹಿಸಿದರು. ನಂತರ ಹೋರಾಟಗಾರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಿ ತಿಕ್ಕಯ್ಯ ಮಾತಾಡಿ, ಬಳಗಾನೂರಿಗೆ ದಿನಕ್ಕೆ ನಾಲ್ಕಾರು ಬಸ್ಸುಗಳು ಮಾತ್ರ ಬಂದು ಹೋಗ್ತವೆ, ವ್ಯಾಪಾರ ವಹಿವಾಟು ಹೇಳಿಕೊಳ್ಳುವಂತಿಲ್ಲ. ಇದ್ರ ಮಧ್ಯೆ ಅಗಲೀಕರಣ ನೆಪದಲ್ಲಿ ವ್ಯಾಪಾರಸ್ಥರಿಗೆ, ಬೀದಿ ಬದಿಯ ನಿವಾಸಿಗಳಿಗೆ ತೊಂದರೆ ನೀಡಿದ್ರೆ ವ್ಯಾಪಾರ ಮಾಡುವುದಾದ್ರೂ ಹೇಗೆ, ಜೀವನ ನಡೆಸುವುದಾದ್ರೂ ಹೇಗೆ? ಅಂಗಡಿ ಮುಂಗಟ್ಟುಗಳೇ ಇಲ್ಲವಾದ ಮೇಲೆ ಪಂಚಾಯತಿಗೆ ಕಂದಾಯ ಬರುವುದಾದ್ರೂ ಹೇಗೆ? ಆ ಅವೈಜ್ಞಾನಿಕ ನೀತಿಯನ್ನ ಕೈಬಿಟ್ಟು ಬೈಪಾಸ್ ರಸ್ತೆ ಮಾಡಿ ಎಂದು ಸಲಹೆ ನೀಡಿದರು. ತದನಂತರ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಕುಲಕರ್ಣಿ ಮಾತನಾಡಿ, ಕಳೆದ ಬಾರಿ ಮಾಡಿದ ಅಗಲೀಕರಣದಿಂದ ನಷ್ಟವನ್ನ ನಾವಿನ್ನೂ ಭರಿಸಲಾಗಿಲ್ಲ. ಈಗ ಮತ್ತೆ ಅಗಲೀಕರಣವೆಂದ್ರೆ ನಾವು ಬದುಕುವುದಾದ್ರೂ ಹೇಗೆ? ನಮ್ಮ ಕುಟುಂಬವನ್ನ ಕೊಲ್ಲಿ, ನಂತರ ವಾರಸುದಾರರಿಲ್ಲದ ನಮ್ಮ ಮನೆಯೆಲ್ಲವನ್ನೂ ನೆಲಸಮ ಮಾಡಿ ಬೇಕಾದಷ್ಟು ಅಗಲೀಕರಣ ಮಾಡಿ ಎಂದು ನೊಂದು ನುಡಿದರು. ನಂತರ ಉಪನ್ಯಾಸಕ ಸುರೇಶ್ ಬಳಗಾನೂರು ಮಾತನಾಡಿ, ಜನರಿಗೆ ಬೇಕಿಲ್ಲದ ಕೆಲಸವನ್ನ ಒತ್ತಾಯಪೂರ್ವಕವಾಗಿ ಮಾಡುವುದು ಅಭಿವೃದ್ಧಿಯಲ್ಲ. ಜನಪರವಾದ ಕೆಲಸ ಮಾಡಿ ಜನರಿಗೆ ಖುಷಿಗೆ ಕಾರಣವಾಗುವುದೇ ನಿಜವಾದ ಅಭಿವೃದ್ಧಿ. ಅಷ್ಟಕ್ಕೂ ಬೇಕಿಲ್ಲದ ಅಗಲೀಕರಣ ಮಾಡಲೇಬೇಕೆಂಬ ಜಿದ್ದು ಏಕೆ? ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಸೇತುವೆ, ಕಾಲೇಜು, ಅಕ್ರಮ ಮರಳು ಗಣಿಗಾರಿಕೆ ರದ್ದತಿ, ವಸತಿ ಶಾಲೆಗಳು, ಕುಡಿಯುವ ನೀರಿನ ಕೆರೆ ನಿರ್ಮಾಣಗಳಂತಹ ಹತ್ತು ಹಲವು ಯೋಜನೆಗಳ ಅವಶ್ಯಕತೆ ಇದೆ. ಅಂತಹವುಗಳ ಮಾಡುವುದನ್ನು ಬಿಟ್ಟು ಇರೋದೊಂದಕ್ಕೆ ಜೋತು ಬಿದ್ದಿರುವುದೇಕೆ ಎಂದು ಪ್ರಶ್ನಿಸಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಗರಡಿ ಕಳಕಮಲ್ಲೇಶ ಮತ್ತು ಅಧ್ಯಕ್ಷ ಶಿವಕುಮಾರ್ ನಾಯಕರಿಗೆ ಮನವಿ ಪತ್ರವನ್ನು ನೀಡುವ ಮೂಲಕ ತುರ್ತು ನಿರ್ಧಾರ ಪ್ರಕಟಿಸಲು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಹತ್ತಾರು ಮಹಿಳೆಯರು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ರು. ಆರಕ್ಷಕರು ಬಿಗಿ ಬಂದೋಬಸ್ತನ್ನು ನೀಡಿದ್ದರು.
ಒಳ್ಳೆ ಅಭಿವೃದ್ಧಿ ಕಡೆಗೆ ದೃಷ್ಟಿ ಹರಿಸಲಂತ.
ನಾನು ಹೇಳೋ ಅವರೇ ಕಾರಣ. ಈಗ ಪಟ್ಟಣ ಪಂಚಾಯತ್ ಸದಸ್ಯರ ಆದಂತರ ಏ ನೀವ್ ಹಿಂದ್ ಏನ್ ಮಾಡ್ರಿ, ಹಿಂದ್ ಏನ್ ಮಾಡ್ರಿ, ಹಿಂದ್ ಏನ್ ಮಾಡ್ರಿ ಅಂತ ಕೇಳ್ತಾ ಇದ್ರಂತ.
ಇರ್ತಕ್ಕಂಥ ಮನದ ಆಸೆಯನ್ನು ಈಡೇರಿಸ್ತಾರಂತ ನಾವು ತಿಳ್ಕೊಂಡಿರ್ತೀವಿ. ಹಾಗೂ ಇದು ಹಿಂದೆ ಆಗಿರ್ತಕ್ಕಂಥ ಒಂದು ಅಗಲೀಕರಣ ಮತ್ತೆ ಪದೇ ಪದೇ ಅದೇ ಮಾಡ್ಕೊಂತ ಜನರಿಗೆ ತೊಂದರೆ ಆಗುತ್ತೈತೆ. ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ಯಾರ. ಈಗ ಅದು ಗೆತ್ತಿಗೆ ಕಟ್ಟಿಗೆಬೇಕಾದ್ರೆ ಇವತ್ತಿಗೂ ಒಬ್ಬೊಬ್ರು ಕಟ್ಟಿಗೆ ಅಂದ್ರೆ ಒಬ್ಬೊಬ್ರು ಆಗಿಲ್ಲ. ಅಗಲೀಕರಣ ಮಾಡೋದಾದ್ರೆ ಡ್ರೈನೇಜ್ ಮೇಲೆ ಇರ್ತಕ್ಕಂಥ ಎಲ್ಲ ತೆರವು ಮಾಡಿ ನಾವು ತಮ್ಮ ಜೊತೆಗೆ ಬರ್ತೀವಿ, ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಬರ್ತಕ್ಕಂಥ ನಾಲ್ಕೇ ಬಸ್ಗಿಂತ ಹೆಚ್ಚಿಗೆ ಬಸ್ ಬರೋ ಓಡಾಟಿಲ್ಲ. ಮುಂದೆ ಯಾವುದೇ ಒಂದು ದೊಡ್ಡ ಗ್ರಾಮಕ್ಕೆ ಹೋಗಕ್ ಸಂಪರ್ಕನೂ ಇಲ್ಲ. ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
PU college ಏನಪ್ಪಾ ಅಂದ್ರೆ ಮಂದಿರ ಆಗೈತೆ ಅಂತ ಹೇಳಿದ್ರು. ನಾನು ಮಂದಿರದ ಆದೇಶ ಸತ್ಯ ನೋಡಿದೆ. ಆದ್ರೆ ನಾನು DD ಕೂಡ ಸತ್ಯ ಮಾತಾಡಿದೆ, ಯಾಕೆ ಸರ್ PU college ಮಂದಿರ ಐತೆ, ಯಾಕೆ ನೀವು ಪ್ರಾರಂಭ ಮಾಡಿಲ್ಲ ಅಂತಂದ್ರೆ, ಏ ನಿಮ್ ಬಳಗನೂರಾಗ ಬಹಳ ತೊಂದ್ರೆ ಐತೆ ಅಂತಂದ್ರು. ಏನು ತೊಂದ್ರೆ ಏನೋ ನನಗೆ ಗೊತ್ತಾಗಲ್ಲ, ತೊಂದ್ರೆ ಐತೆ ಅಂತ ಅಷ್ಟಂದ್ರು. ಯಾಕೆ ಸರ್ ಏನ್ ತೊಂದ್ರೆ, ಯಾರು ಎಡೆ ಸುಳ್ಳು ನಿಮ್ಗೆ ಒತ್ತಡ ಹಾಕ್ಯಾರ ಅಂತ ಅದನ್ನ ಕೇಳಿದೆ. ಅವ್ರು ಆದ್ರೆ ಅದ್ರ ಬಾಯಿ ಬಿಟ್ಟು ಹೇಳಕ್ ತಯಾರಲ್ಲ. ಅದಕ್ಕೆ ಈಗಾಗಲೇ ಇನ್ನೇನಪ್ಪ ಅಂದ್ರ ಇನ್ನ ನಾವೆಲ್ಲರೂ ನೀವು ಪಟ್ಟಣ ಪಂಚಾಯತ್ ಒಂದು ತಿಳ್ಕರ್ರಿ, ನಿಮ್ಮ ಅಭಿವೃದ್ಧಿ ಮಾಡಕ ನಾವೇ ಯಾವುದೇ ತರ ನಾವು ತೊಂದರೆ ಮಾಡೋದಲ್ಲ. ಅಭಿವೃದ್ಧಿ ವಿಚಾರ ಬಂದಾಗ ನಾವು ಯಾವುದೇ ತೊಂದರೆ ಮಾಡೋದಲ್ಲ. ಅಭಿವೃದ್ಧಿಗೆ ಜನ ವಿರೋಧಿ ಯಾವ ನೀವು ಮಾಡ್ತೀರಿ, ಜನ ವಿರೋಧಿ ಮಾಡಿದಾಗ ನಾವೇನಪ್ಪ ಅಂದ್ರೆ ಜನರ ಕಡೆಗೆ ಒಂದು ಹೋರಾಟ ಮಾಡ್ಬೇಕಾಗ್ತ. ಯಾಕಂದ್ರೆ ನಾವು ಮೊದಲಿಂದ ಬಂದಿರತಕ್ಕಂತ ಹೋರಾಟಗಾರರು, ನಾವು ಯಾವುದೇ ಪಕ್ಷಾತೀತ ಇವತ್ತು ಇಲ್ಲಿ ಬಳಗನೂರಕ್ಕೆ ಬಂದಾರಪ್ಪ ಅಂದ್ರೆ ಎಲ್ಲಾರು ಏನಪ್ಪ ಅಂದ್ರೆ ಪಕ್ಷಾತೀತವಾಗಿ ಏನ ಮಾಡಕತ್ತೀವಿ. ಯಾರು ಪಕ್ಷ ಆ ಪಕ್ಷ ಈ ಪಕ್ಷ ಅಂತ ಯಾರು ಇಟ್ಕೊಂಡಿಲ್ಲ. ಪಕ್ಷಾತೀತವಾಗಿ ಮಾಡ್ತೀವಪ್ಪ ಅಂತಂದಾಗ ತಾವು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮತ್ತು ಎಲ್ಲರೂ ಸಾಕಷ್ಟು ಜನ ಎಲ್ಲ.
ಅಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಲ್ಲಿ ಒಂದು ವಿನಂತಿಸಿಕೊಳ್ಳೋದೇನೆಂದ್ರೆ, ನಾವು ಯಾವುದೇ ಕಾರಣಕ್ಕೂ ಬಳಗಾನೂರು ಪಟ್ಟಣ ಅಭಿವೃದ್ಧಿಯ ವಿರೋಧಿಗಳಲ್ಲ. ಅಭಿವೃದ್ಧಿಗೆ ಏನು ಬೇಕು ಎಲ್ಲ ಸಪೋರ್ಟ್ ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ. ನೀವು ನಿಮ್ಮ ಪೌರ ಕಾರ್ಮಿಕರ ಸಂಖ್ಯೆ ಕಡಿಮೆ ಐತೆ, ಕಸ ಬಳಿಯರಿಲ್ಲ, ಗಟರ ತೆಗೆಯರಿಲ್ಲ ಅಂತ ಹೇಳಿರ್ಬೇಕಾರ ನಾವು ಮನೆ ಮನೆಗೆ ಬಂದು ಗಟರ ತೆಗಿತೀವಿ, ಕಸ ಬಳಿತೀವಿ, ಬೇಕಾದಷ್ಟು ನಿಮ್ಗೆ ಸಹಕಾರ ಮಾಡ್ತೀವ್ರಿ. ಯಾಕಂತಂದ್ರೆ ಈಗಾಗಲೇ 2012ರಲ್ಲಿ ಅಗಲೀಕರಣ ಮಾಡಿದ್ರಲ್ಲ, ನಂದೇ ಉದಾಹರಣೆ ಕೊಡ್ತೀನಿ, ಮತ್ತೆ ಬೇರೆ ಯಾರು ಉದಾಹರಣೆ ಬೇಡ. ನಾನು ಅವತ್ತು ಅಗಲೀಕರಣ ಮಾಡಿದ್ರೆ ಅಂತೇಳಿ ನಾ ಇಬ್ಬರು ಅಣ್ಣ ತಮ್ಮರು ಇರೋದ್ರಿಂದ ಮನೆ ಬ್ಯಾರೆ ಅದೀವಿ. ನನ್ನ ಮನೆ ಮ್ಯಾಲಿ ಬಂತು, ಮ್ಯಾಲಿ ಮನೆ ಕಟ್ಸಿಕೊಂಡು ಇವತ್ತುವರೆಗೂ ನಾನು ಬ್ಯಾಂಕಿನ ಸಾಲ ಕಟ್ಟೋದಾಗವರ್ತು. ಪ್ರತಿ 5 ವರ್ಷಕ್ಕೊಮ್ಮೆ ಏನ್ ಮಾಡ್ತೀರಿ, ಅದ್ರದ್ದು ಬಡ್ಡಿ ಕಟ್ಟೋದ ರಿನ್ಯೂವಲ್ ಮಾಡೋದು, ಬಡ್ಡಿ ಕಟ್ಟೋದು ರಿನ್ಯೂವಲ್ ಮಾಡೋದು. ಹೆಂಗಾತೈತಿ ನಮ್ಮ ಮನೆ ಮರ ಬಳಗನವ್ರು ಬಜಾರ್ದಾಗ ಇರೋರು ಅಂದ್ರೆ ಒಂದು ಟಿವಿಗೆ ಅಡ್ವರ್ಟೈಸ್ ಬರ್ತದೆ ನೋಡ್ರಿ, ಬಡ್ಡಿ ಬಡ್ಡಿ ಕಟ್ಟಿ ಸಾಕಾಗಿದೆಯಾ ಬಂಗಾರ ಮಾರ್ಕೊಂಬಿಡ್ರಿ ಅಂತಾರಲ್ಲ, ಅದ್ರಂಗ ನಾವೇನಂದ್ರೆ ಬಡ್ಡಿ ಬಡ್ಡಿ ಕಟ್ಟಿ ಸಾಕಾಗಿದೆಯಾ ಮನೆ ಮಾರ್ಕೊಂಬಿಡ್ರಿ ಅನ್ನಂಗ ಆತದ ನೋಡ್ರಿ. ದಯವಿಟ್ಟು ಇದನ್ನ ಎಲ್ಲಾರು ಇವತ್ತೇನೋ ಒಗ್ಗಟ್ಟಾಗಿ ನೀವು ಬಂದಿರಲ್ಲ, ಇದಕ್ಕೆ ಎಲ್ಲಾರು ಬಗ್ಬೇಕ್ರಿ. ಯಾರ್ದೇನು ಓಲೇಜಿಲ್ಲ ಇವತ್ತು, ರಾಷ್ಟ್ರಪತಿಗಳಾಗಿರ್ಲಿ ಪ್ರಧಾನಮಂತ್ರಿಗಳಾಗಿರ್ಲಿ ಎಲ್ಲಾರು ಬಗ್ಲೇಬೇಕು ಇದಕ್ಕ. ಇವತ್ತು ರಸ್ತೆ ಅಗಲೀಕರಣ ಮಾಡೋದ್ರಿಂದ ಒಂದ್ ದುಷ್ಪರಿಣಾಮ ಏನಾಗ್ತಂದ್ರೆ ಜಾಸ್ತಿ ಹೇಳೋದಿಲ್ಲ.
ಜಾಗ ಐತಿ.
ಹತ್ತತ್ತು ಫೀಟ್ನಾಗ ಅವ್ರದ್ದು ಹೋತಂದ್ರ ಬದುಕ್ ಕಟ್ಕೋಬೇಕು ಹಂಗ ಮುಂದೆ ಮಕ್ಕಳು ಮರಿ ಎಲ್ಲಿ ಹೋಗ್ಬೇಕು ಅವರು? ಇದು ನೆನ್ಸಿ ನಿನ್ನೆ ಇದು ಕೇಳಿದಾಗಿದ್ದು ನಮ್ಗೆಲ್ಲ ಹೊಟ್ಟೆ ಸಂಕಟ ಆಗೈತಿ. ಜನರಿಗೆ ಹೇಳೋದು ಇಷ್ಟೇ, ರಸ್ತೆ ಅಗಲೀಕರಣ ಮಾಡ್ರಿ, ಬೇಡ ಅಂತ ಬೈಪಾಸ್ ಮಾಡ್ರಿ. ಈಗ ಉಸುಗಿನ ಲಾರಿ ದಿನ ಹೊಡಿತಾರ ನಮ್ಮ ಅಂಗಡಿ ಮುಂದೆ ಎಲ್ಲ ಇದಾಗೋಗೈತಿ. ಊರೊಳಗೆಲ್ಲ ಮಾಡಿ ಉಸುಗಿನ ಲಾರಿ ಹಗಲಿ ರಾತ್ರಿ ಏಕ ಹೊಡಿತಾರ. ಒಂದು ಮಕ್ಳು ಅಡ್ಡಾಡಕ್ಕಿಲ್ಲ, ಅದು ಇಲ್ಲ, ಅದನ್ನ ಬಿಡ್ತಾರ. ಮೊದಲ ರಸ್ತೆ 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 ರಸ್ತೆ. ಈಗ 4ನೇ ಸಲ ಈಗ ಬಂದದ್ದು, ಈಗ 4 ಸಲ ಆಗ ತಕೊಂಡಿವಿ, ಅದಕ್ಕೆ ಏನೂ ಇಲ್ಲ. ಮತ್ತೆ ಇವಾಗ ತೆಗೀರಿ ಅಂದ್ರೆ ಮನಿ ಸೋರಕತೈತಿ, ಅದನ್ನ ಮಾಡ್ಕೋಬೇಕು. ಮತ್ತೆ ಇದು ಕೆಟ್ಟದ್ ಮೈ ಮಾಡ್ಬೇಕು, ಬಿಸಿದ ಮೈ ಮಾಡ್ಕೋಬೇಕು, ಏನ್ ಮಾಡ್ಬೇಕು? ಸರಿಯಾಗಿ ಬಸ್ ಇಲ್ಲ, ಸರಿಯಾಗಿ ಏನು ಸೌಕರ್ಯಗಳು ಏನೂ ಇಲ್ಲ, ಒಂದು ಕಾಲೇಜ್ ಇಲ್ಲ. ಇದನ್ನ ಬಿಟ್ಟು ಜನರು ಸರ್ಕಾರ ಅಂದ್ರೆ ಯಾರು? ಜನರೇ ಸರ್ಕಾರ, ಸರ್ಕಾರನೇ ಜನರು. ಆ ಜನರು ಒಪ್ಪಿಗೆ ಮಾಡಿದ್ರ ಒಬ್ರಿಗೊಬ್ರು ಅನುಸರಿಸಬೇಕು. ಇದು ಹಂಗ ಇದು ಹಂಗ ಯೋಚನೆ ಮಾಡ್ಬೇಕು, ಸಮೀಕ್ಷೆ ಮಾಡ್ಬೇಕು, ಹೆಂಗೈತಿ.
ಬರ್ತೀನಿ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಇದೆಲ್ಲ ಅಭಿವೃದ್ಧಿ ಅಂತಂದೇಳಿ ಅಂತಂದ್ರ ತೊಂದರೆ ಇದೆ ಮಾಡೋದಕ್ಕ. ಮತ್ತೆ ಮೊನ್ನೆ ನಳದಾಗ ಕೆಂಪು ನೀರು ಬಂದು, ಹೊಲಸು ನೀರು ಬಂದು, ಮಕ್ಕಿ ಉಪ್ಪಾಳು ಉಳ್ಳಾರು ನೀರೆಲ್ಲ ತಗೊಂಡು ನಾವು ಕುಡಿದು ಕುಡಿದು ಸಾಯ್ಕತ್ತೀವಲ್ಲ, ಮತ್ತೆ ಅದನ್ನ ಯಾಕೆ ನಾವು ಶಾಶ್ವತವಾಗಿ ಪರಿಹಾರ ಕಂಡುಹಿಡಿಯವಲ್ಲಿ ಅದು ಅಭಿವೃದ್ಧಿ ಮಾಡಿದಂಗ ಆಗದಲ್ಲ. ರೋಡ್ ಹೊಡೆದ್ರೆ ಅಭಿವೃದ್ಧಿ ಆಗ್ತದ. ಮತ್ತೆ ಇಲ್ಲಿ ಮಸ್ಕಿ ಯಾವ್ದು ಬಳಗನೂರು ಹಳ್ಳ ಇನ್ನೊಂದ್ ಸ್ವಲ್ಪ ಲಾರಿ ಹೋದಪ್ಪ ಮುರ್ಕೊಂಡ್ ಬಿದ್ದು ಬಿಡ್ತದ. ಆದ್ರೆ ಸರಿ ಪಡಿಸೋದು ಪಟ್ಟು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋದಲ್ಲ, ಆದ್ರೆ ಇದು ಶಾಸಕರಿಗೂ ಸಂಬಂಧ ಪಡ್ತದ. ಬರೀ ನಾವು ಪಟ್ಟು ಪಂಚಾಯತಿ ಕುರಿತಷ್ಟೇ ಮಾಡಕತ್ತಿಲ್ಲ, ಶಾಸಕರು ಸಂಸದರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಿ ಇದನ್ನ ಮಾಡೋದು. ಮೊನ್ನೆ ಆಳ್ಕೋಳ ಬಸವಣ್ಣ ಜಾತ್ರೆ ಆಯ್ತು, ಅದೇ ಜಾತ್ರೆ ಏರಕ ಅರಸಾಸು ಕೊಟ್ಟು ಒಂದ್ ಎರಡು ಏರಿದು, ಇನ್ನೊಂದ್ ಮೂರನೇ ಏರಕ್ ಹೋಯ್ತು. ಮುಂದೆ ಇಂಜಿನ್ ಆ ಕಡೆ ಕಡೆಗೆ ಒಳ್ಳಾಡಿ ಬಗಲು ದುಡುಕ್ ನಿಂತ್ಕೊಂಡಿತ್ತು ಟ್ರಾಲಿ, ಅದ್ರ ಎರಡು ಕೊಳ್ಳು ಮುರಿದು, ಮತ್ತೆ ಅದನ್ನ ರೈತರ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಮತ್ತೆ ಬರೀ ಕೊಳ್ಳು ಮುರಿದವ ಅಂತೀರನ ಏನು ರೋಡ್ ಅದ್ಯಾವ್ದು ಸೇತುವೆ ಮಾಡ್ಬೇಕಂತಂದು ಹೇಳ್ತಾರೆ. ಅದನ್ನು ಶಾಸಕರಿಗೆ ಮಾಡ್ತಕ್ಕಂಥದ್ದು ಮುಖ್ಯಾಧಿಕಾರಿಗಳದ್ದು ಮತ್ತೆ ಅಧ್ಯಕ್ಷರದ್ದು ಎಲ್ಲರದು ಜವಾಬ್ದಾರಿ ಇರ್ತದ. ಮತ್ತೆ ಇನ್ನೊಂದು, ಹೌದು, ಪ್ರಗತಿ ನಮ್ಗೆ ಬೇಕಲ್ಲ. ನಮ್ಗೆ ಅಕ್ರಮ ರೋಗಿಗಳದ್ರ, ಬೇರೆ ಬೇರೆ ಮುದುಕರದ್ರ, ವಯಸ್ಸಾದವ್ರ, ಇವ್ರ್ಯಾರು ವಿದ್ಯಾರ್ಥಿಗಳದ್ರ, ಇವು ಲಾರಿ ಒಂದು ಪರ್ಮಿಷನ್ ತಗೊಂಡು 10 ಹೊಡಿತಾವ ಬೆಳತನಕ ರೋಡೆಲ್ಲ ಚಕ ಚಕ ಬಿದ್ದು ಹೋಗ್ಬಿಟ್ಟಾವ. ಮತ್ತೆ ಅದನ್ನ ನಿಂದಿರ್ಸಕ್ಕಾಗಲ್ಲ. ಅದನ್ನ ಕೇಳಕ್ಕಿಲ್ಲ. ನಾನು ಅನ್ಸಿರ್ತೀನಿ, ನಾನು ಹೊರಗೆ ಹೋರಾಟಗಾರ ಎಲ್ಲ ನನಗೆ ಬೈದ್ರು ಪರವಾಗಿಲ್ಲ. ಏನ್ರಿ ಸರ್ ನೀವು ಪತ್ರಕರ್ತರಾಗಿ ಬೇರೆ ಕಡೆ ಎಲ್ಲ ಬರ್ತೀರಿ, ಬಳಗನೂರಾಗ ಲಾರಿ ಬಾರಿ ಓಡಾಡ್ತಾವ, ಮತ್ತೆ ಬರೆಯೋದಿಲ್ಲಲ್ಲ ಎದಕ್ಕ ಏನು ಅಂತಂದೇಳಿ ಅಂತಂದ್ರ, ನಮ್ಮೂರಾಗ ಬರೇ ಹೋದಪ್ಪ ಅಂತಂದ್ರೆ ಅದಾಗ ಇವ್ರಿಗೇನು ಕೊಟ್ಟಿಲ್ಲ ಅದಕ್ಕ ಬರಲ್ಲ ನೋಡೋಣ ಮಂದಿ ಬಾಳ ಅದ. ಎಲ್ಲಾರು ಅಲ್ಲೇ ನಿಂತ್ಕೊಂಡಿದ್ರೆ ತಪ್ಪಾಗ್ಬಿಟ್ಟಿರ್ತಾರಲ್ಲ, ನಾನೇನನ್ನ ಬರ್ದೆ ಅಂತಂದ್ರೆ ಇವ್ರಿಗೆ ಕೊಟ್ಟಿಲ್ಲ ಅದಕ್ಕೆ ಹೋದ್ರಕತ್ತೆ ನೋಡಪ್ಪ ಅಂತಂತ. ಹಿಂಗಾಗಿನೇ ನಮ್ಗೆ ಪ್ರೋತ್ಸಾಹ ಕೊಟ್ಟು ಪೇಪರ್ ಒಂದು ಪತ್ರಿಕೆ ವಿಷಯ ಬಂತಪ್ಪ ಅಂದ್ರ ಎಲ್ಲಾರು ಸೇರಿ ಹೋರಾಟ ಮಾಡಿ ಅದನ್ನ ಜಾರಿಗೆ ತಂದ್ರಿ ಅಂತಂದ್ರ ನಮ್ ಬರೇ ಉಲ್ಲಾಸ ಉತ್ಸಾಹ ಬರ್ತದ. ನಾವೇನಾದ್ರು ಮುಂದೆ ಓಡಾಡಿ ಬಣ್ಣ ಫೋಟೋ ತೆಗಿಯಕ್ ಬಂದ್ಬಿಟ್ಟು ಕ್ಯಾಮ್ರಾ ಅಂತ ಈ ಅಳಿಸಿದಾಗ ನಮ್ ಬರೇ ಹೆಂಗ್ ಉತ್ಸಾಹ ಬರ್ತದ. ಊರಿಂದೆಲ್ಲ ಬೇರೆ ದೇಶಕ್ಕೆ ಬರಿತೀವಿ, ನಮ್ಮ ಬಳಗನೂರಿಂದ ಬರೀ ನಮ್ಮ ಮನಸ್ಸು ಇರೋದಿಲ್ಲ. ಮೊದಲಿಗೆ ನಿಮ್ಮ ಮನಸ್ಸುಗಳು ಬದಲಾವಣೆ ಆಗ್ಬೇಕಾಗ್ಯದ. ಹೋರಾಟ ಯಶಸ್ವಿ ಅಥವಾ ಅಭಿವೃದ್ಧಿ ಆಯ್ತು. ಆ ಲಾರಿಗಳು ಓಡಾಡ್ತದ ನಿಂದಿರ್ತೇವೆ ರೋಡ್. ನಾನು ನಿಂತಿರ್ತೀನಿ ಇಲ್ಲ ನಮ್ಮೂರ ಗಂಡ ಮಕ್ಕಳೆಲ್ಲ ಅದಕ್ಕೆ ಅವ್ರು ಹೊಡ್ಯಕತ್ತಾರ ಅಂತಂದು. ಹೌದು, ರೋಡ್ ಮುಂದ್ಕೊಂಡೆ ಹೊರಗತ್ತೆ. ನಾನು ಸಾಗರಕ್ಕೆ ಮೇಲೆ ಹೋಗಕ್ಕಿತ್ತು ಅಂತ ಲಾರಿ, ನಮ್ ಸಾಲೂರಿಗೆ ಹೋಗಿ ದಾರಿ ಇಲ್ಲ, ಬಸ್ ಬಂದ್ರೆ ಬಂದು ಈ ಕಡೆ ಹೋಗಕ್ಕಿಲ್ಲ, ನೀವು ಬರಬಾರ್ದು ಅಂತ ಸ್ಟ್ರೈಕ್ ಮಾಡಿದ್ರು. ಆ ಗಾಡಿ ಕೊಟ್ಟರು ಗಾಡಿ ಕಡೆ ಹೊಡ್ಯಕತ್ತಾರ.
ಈಗ ಎಲ್ಲಿ ಹೋದ್ರೆ ತೆಗ್ದು ತೆಗ್ದು ಬಿದ್ದು ಬಿಟ್ಟಾವ. ಮತ್ತೆ ಮುಖಂಡರು, ನಾಯಕರು, ಮುತ್ಸದ್ದಿಗಳು, ಮುಂದಾಳುಗಳು ಅಂತಂದೇಳಿ ಅಂತೀವಲ್ಲ, ಮತ್ತೆ ಇವ್ರ ಕೆಲಸ ಏನು? ಅದೆಲ್ಲ ನಿಂದ್ರಸದೇ ಆಗಿರ್ತದ. ಪಂಚಾಯತಿ ಒಳಗಿರ್ಲಿ ಹೊರಗಿರ್ಲಿ, ಇದು ಮಾಡಿದ್ರು ಅಭಿವೃದ್ಧಿನೇ ಅಂತಾರ. ಅಂತವನ್ನ ಮಾಡ್ರಿ. ನಿಮ್ಗೆ ಅಭಿವೃದ್ಧಿ ಮಾಡ್ಲೇಬೇಕನ್ನೋದು ಆಯ್ತಪ್ಪ ಅಂತಂದ್ರ ಊರೊಳಗೆ ಬೈಪಾಸ್ ಮಾಡಿ ತಗೊಂಡು ಹೋಗ್ರಿ. ಇವು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ರಿ, ಸೇತುವೆಗಳನ್ನ ಕಟ್ರಿ. ಇಲ್ಲ ಜಾಲಡಿಗೆ ಪಾಲಡಿಗೆ ಅಲ್ಲಿ ಮೊದಲು ಒಂದು ದಾರಿ ಐತಪ್ಪ, ಒಂದು ಹುಡುಗ ಹೋಗಿ ಬರೋದಿಲ್ಲ, ಗಾಳಿ ಸಾಯ್ತದ. ಅಲ್ಲಿನ ಅಭಿವೃದ್ಧಿ ಆಗೋದು. ಶಾಸಕರಿಗೆ ಹೇಳಿ, ಸಂಸದರಿಗೆ ಹೇಳಿ, ಇದನ್ನ ರಾಯಚೂರು ರೋಡಿಗೆ ತಪ್ಪು ಮಾಡಿರಪ್ಪ ಅಂತ ಹೇಳಿದ್ರ ಬಳಗನೂರು ತಾಲೂಕಾದ ಲೆಕ್ಕಕ್ಕೆ ಬರ್ತದ. ಅಂದ್ರೆ ದೊಡ್ಡ ದೊಡ್ಡ ಯೋಜನೆಗಳಿಲ್ಲ. ಇಂಥ ಸಣ್ಣ ಯೋಜನೆಗಳನ್ನ ಮಾಡಿ ನಾವೇನ್ ಮಾಡಕತ್ತಿ ಬಿಟ್ಟಿವಿ, ಅಭಿವೃದ್ಧಿ ಮಾಡಕ್ ಹೋದ್ರೆ ಬಳಗನೂರ್ನವ್ರು ವಿರೋಧ ಮಾಡ್ತಾರಪ್ಪ, ಮತ್ತೆ ನಾವ್ ಮಾಡಕ್ ಹೋಗ್ಬೇಕು ಅಂತಂದ್ರೆ ಅಭಿ ಒತ್ತಾಣದಿಂದ ಮಾತಾಡ್ಕೊಂತ ಕುಂತೀವಪ್ಪ ಅಂತಂತ ಹೇಳಿದ್ರ.
ಮೇಲಧಿಕಾರಿಗಳಿಗೆ ವರ್ಗಾವಣೆ ಮಾಡಿದ್ವಿ. ಈಗ GB meeting ಅಲ್ಲಿ ಇಟ್ಕೊಂಡು ಸಾಮಾನ್ಯ ಸಭೆ ಇದೆ, ಚರ್ಚೆ ಮಾಡ್ತು. ಚರ್ಚೆ ಮಾಡಿ MLA ಅವರಿಗೆ, DC ಅವರಿಗೆ, ತಹಸೀಲ್ದಾರ್ಗೆ ಎಲ್ಲರಿಗೂ ಕಳಿಸ್ಕೊಡ್ತೀನ. ಅದಾದ್ಮೇಲೆ ನೋಡೋಣ ಏನಾಗುತ್ತಂತ.
ನನ್ನ ನಮಸ್ಕಾರಗಳು. ನಿಮ್ಮ ಮನವಿಯನ್ನು ನಾವು ಪರಿಗಣನೆ ತಗೊಂಡು ನಮ್ಮ ಸಾಮಾನ್ಯ ಸಭೆಯಲ್ಲಿ ಮಂಡಿಸ್ತೀನಿ ಮತ್ತು ಅದನ್ನ ಮೇಲಧಿಕಾರಿಗಳು ಕೂಡ ರವಾನೆ ಮಾಡ್ತೀನಿ ಅಂತ ಹೇಳಿ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ.
ಒಂದು ಸಿಗ್ನೇಚರ್ ಮಾಡಿಕೊಟ್ಬಿಟ್ಟು.
ಒಳ್ಳೆ ಅಭಿವೃದ್ಧಿ ಕಡೆಗೆ ದೃಷ್ಟಿ ಹರಿಸ್ರಿ ಅಂತ ಹೇಳಿ ನಾನು ಹೇಳೋ ಒಂದು ಅವರೇ ಕಾರಣ. ಈಗ ಪಟ್ಟಣ ಪಂಚಾಯತ್ ಸದಸ್ಯರ ಆದಂತರ ಏ ನೀವು ಹಿಂದೆ ಏನ್ ಮಾಡ್ರಿ, ಹಿಂದೆ ಏನ್ ಮಾಡ್ರಿ, ಹಿಂದೆ ಏನ್ ಮಾಡ್ರಿ ಅಂತ ಕೇಳ್ತಾ ಇದ್ರಂತ.
Audio Jungle.